ತಾಲೂಕಿನ ಮದ್ದೇರಿ ಗ್ರಾಮದಲ್ಲಿ ಗ್ರಾಮ ದೇವತೆ ಶ್ರೀ ಗಂಗಮ್ಮ ದೇವಿ ಪ್ರತಿಷ್ಠಾಪನೆ ಮತ್ತು ಕಲಶ ಸ್ಥಾಪನೆ ಹಾಗೂ ಕುಂಭಾಭಿಷೇಕ ಮಹೋತ್ಸವವು ದಿನಾಂಕ ಹನ್ನೊಂದು ನಾಲ್ಕು ಎರಡು ಸಾವಿರದ ಇಪ್ಪತ್ತೈದನೇ ಶುಕ್ರವಾರದಂದು ನಡೆಯಲಿದ್ದು, ಸುತ್ತಮುತ್ತಲಿನ ಗ್ರಾಮಸ್ಥರು ಈ ದೇವತಾ ಕಾರ್ಯಕ್ರಮದಲ್ಲಿ ಪಾಲ್ಗೊಂಡು ದೇವಿ ಕೃಪೆಗೆ ಪಾತ್ರರಾಗಬೇಕು ಎಂದು ಮದ್ದೇರಿ ಗ್ರಾಮಸ್ಥರು ಮತ್ತು ಗ್ರಾಮ ಬಂಧು ಸೇವಾ ಸಮಿತಿಯವರು ವಿನಂತಿಸಿದರು.
ನಮಸ್ಕಾರ, ನನ್ನ ಹೆಸರು ಕೇಶವ ಶರ್ಮಾ ಅಂತೇಳಿ. ಈ ದಿವಸ ಮದ್ದೇರಿ ಗ್ರಾಮದಲ್ಲಿ ಈ ಗ್ರಾಮದ ಕುಲ ಆದಿದೇವತೆಯಾಗಿರ್ತಕ್ಕಂಥ ಆ ಶಕ್ತಿ ದೇವತೆ ಒಂದು ಪ್ರಾಣ ಪ್ರತಿಷ್ಠಾಪನಾ ಕೈಂಕರ್ಯವನ್ನು ಮಾಡ್ತಾ ಇದ್ದೇವೆ.
ಸರಿ.
ಮೊದಲಿಗೆ ಆ ದೇವಿಯ ಗ್ರಾಮ ಪ್ರದಕ್ಷಿಣಾ ಕಾರ್ಯಕ್ರಮದೊಂದಿಗೆ ಗಂಗಾ ಸಂಗ್ರಹಣಾ ಪೂಜಾ ಕೈಂಕರ್ಯಗಳು ಪ್ರಾರಂಭವಾಗ್ತವೆ. ನಂತರ ಆಲಯ ಪ್ರವೇಶ, ಆ ಗಣಪತಿ ಪೂಜೆಯೊಂದಿಗೆ ಪೂಜಾ ಕೈಂಕರ್ಯಗಳು ಪ್ರಾರಂಭವಾಗಿ ರಾತ್ರಿ ಸುಮಾರು ಒಂದು ಹತ್ತುವರೆ ಹನ್ನೊಂದು ಗಂಟೆಗೆ ದೇವರ ಒಂದು ಆ ತಾಯಿಯ ಒಂದು ಅಧಿವಾಸಗಳೊಂದಿಗೆ ಮುಕ್ತಾಯವಾಗುತ್ತೆ. ನಂತರ ತೀರ್ಥಪ್ರಸಾದ ಇರುತ್ತೆ. ನಂತರ ಬೆಳಗಿನ ಒಂದು ಬ್ರಾಹ್ಮಿ ಮುಹೂರ್ತದಲ್ಲಿ, ಅಂದರೆ ಒಂದು ನಾಲ್ಕು ಗಂಟೆಯಿಂದ ಒಂದು ಆರು ಗಂಟೆ ಒಳಗಡೆ ಆ ತಾಯಿಯ ಒಂದು ಪ್ರಾಣ ಪ್ರತಿಷ್ಠಾಪನಾ ಕೈಂಕರ್ಯ, ಅಷ್ಟಬಂಧನ ಸೇವೆಗಳೆಲ್ಲ ನಡೀತವೆ. ನಂತರ ಆ ತಾಯಿ ದೇವಿಗೆ ಸಂಬಂಧಪಟ್ಟಕ್ಕಂಥ ಹೋಮಾದಿಗಳು ಕಾರ್ಯಕ್ರಮಗಳು ಪ್ರಾರಂಭವಾಗಿ ಮಹಾಪೂರ್ಣಾತಿಯೊಂದಿಗೆ ಪೂಜಾ ಕೈಂಕರ್ಯ ಮುಕ್ತಾಯಗೊಂಡು ಮಹಾಮಂಗಳಾರತಿ ಕೈಂಕರ್ಯ ನೆರವೇರುತ್ತೆ. ಸುಮಾರು ಒಂದು ಹತ್ತುವರೆ ಹನ್ನೊಂದು ಗಂಟೆಗೆ ಕಾರ್ಯಕ್ರಮಗಳು ಮುಕ್ತಾಯವಾಗುತ್ತೆ. ನಂತರ ಅನ್ನ ಸಂತರ್ಪಣಾ ಕೈಂಕರ್ಯ ನೆರವೇರುತ್ತೆ. ಅದೇ ರೀತಿ ವಿಶೇಷವಾಗಿ ಈ ಗ್ರಾಮದಲ್ಲಿ ಇದೇ ಸಂದರ್ಭದಲ್ಲಿ ರಥೋತ್ಸವ ಕಾರ್ಯಕ್ರಮವೂ ಸಹ ಈ ಗ್ರಾಮದಲ್ಲಿ ಇದೆ.
ನಲವತ್ತೆ
ಅದು ಒಂದು ವಿಶೇಷವಾದ ಒಂದು ಕಾರ್ಯಕ್ರಮ. ಅದು ಇದೇ ಸಂದರ್ಭದಲ್ಲಿ ಇರೋದ್ರಿಂದ
ನಲವತ್ತೆಂಟು ಮಂಡಲ
ನಂತರ ಈ ಪ್ರತಿಷ್ಠಾಪನಾ ಕೈಂಕರ್ಯ ಆದ್ಮೇಲೆ ನಲವತ್ತೆಂಟು ದಿವಸಗಳ ಒಂದು ಸತತ ಪೂಜಾ ಕೈಂಕರ್ಯ ದಿನ ಪ್ರತಿ ದಿವಸವೂ ನಡೆಯುತ್ತೆ. ನಂತರ ನಾವು ನಲವತ್ತೆಂಟು ಮಂಡಲ ಪೂಜೆ ಒಂದು ಕಾರ್ಯಕ್ರಮ ಇರುತ್ತೆ ಕಡೆಯ ಬಾರಿಗೆ. ಅದಾದ ನಂತರ ಯಥಾವತ್ತಾಗಿ ಪೂಜಾ ಕೈಂಕರ್ಯ ನೆರವೇರುತ್ತೆ.
ಓಕೆ, ಮತ್ತೆ ನೈಟಿಂದ ಏನು ನಡೆಯ ಕಾರ್ಯಕ್ರಮಗಳು?
ಇವತ್ತು ನೈಟು ಆರೂವರೆಯಿಂದ ಹೋಮಗಳು ಹೋಮ ಹೋಮಗಳು ಸ್ಟಾರ್ಟ್ ಆಗುತ್ತೆ.
ಹೋಮಗಳು.
ಎಲ್ಲ ಹತ್ತು ಗಂಟೆವರೆಗೂ ಹೋಮಗಳು ನಡೀತದೆ. ಎಲ್ಲ ರೀತಿಯ ಹೋಮಗಳು ನಡೀತಾ ನಡೀತದೆ ಸರ್.
ಸರ್, ನೀವು ಆವಾಗಲೇ ಮಾತಾಡಬೇಕಾದ್ರೆ ಹೇಳಿದ್ರಿ, ನಮ್ಮ ಸಂಬಂಧ ಇದು ಬಾಲ್ಯದಿಂದ ಬಹಳಷ್ಟು ಈ ದೇವಸ್ಥಾನದ ಬಗ್ಗೆ ಅಂತ.
ಹೌದು.
ಬಾಲ್ಯದಲ್ಲಿ ನಡೆದಂತ ಕೆಲವು ಘಟನೆಗಳು ಹೇಳಿ ಸರ್.
ಅಲ್ಲ, ಬಾಲ್ಯದಲ್ಲೆಲ್ಲ ನಾವು ಚಿಕ್ಕ ಹುಡುಗರಲ್ಲಿದ್ದಾಗ ಇಡೀ ಊರಲ್ಲೆಲ್ಲ ಬಂದು ಪೂಜೆ ಎಲ್ಲ ಅಮಾವಾಸ್ಯೆ ಹುಣ್ಣಿಮೆ ಎಲ್ಲ ಬಂದಾಗ ಅವರ ಕಷ್ಟಗಳು
ಮಕ್ಕಳಿಗೆ ಏನಾದರೂ ತೊಂದರೆ, ಅಮ್ಮ ಅಮ್ಮ ಹಾಕೋದು, ಮಕ್ಕಳಿಗೆ ಏನಾದರೂ ಕಾಯಿಲೆ ಕಸಾಲೆ ಬಂದಾಗ ಇಲ್ಲಿ ಬಂದು ಈ ತ ಈ ನಮ್ಮ ಗಂಗಮ್ಮ ತಾಯಿಗೆ ಹರಕೆ ಹೊತ್ತು ಪೂಜೆ ಮಾಡ್ಕೊಂಡ್ರೆ ಅದೊಂದು ನಂಬಿಕೆಯಿಂದ ಒಂದು ಇಷ್ಟ ಈಡೇರ್ತಾ ಇತ್ತು, ಕಾಯಿಲೆ ವಾಸಿ ಆಗ್ತಾ ಇತ್ತು.
ಇಷ್ಟಾರ್ಥಗಳು ಈಡೇರ್ತಾ ಇತ್ತು.
ವಾಸಿ ಆದ್ಮೇಲೆ ಮತ್ತೆ ಬಂದು ಪೂಜೆ ಮಾಡ್ಕೊಂಡು ಹೋಗ್ತಾ ಇದ್ರು. ಆಮೇಲೆ ನಮ್ಮ ಗ್ರಾಮದಲ್ಲಿ ಪ್ರತಿ ವರ್ಷ ಸಂಕ್ರಾಂತಿ ನಡೀತದೆ. ಆ ಸಂಕ್ರಾಂತಿ ದಿವಸ ಊರಿನವರೆಲ್ಲ ಸೇರಿ ಇಲ್ಲಿ ಆ, ಶಾಂತಿಗೆ ಅಮುದು ತಣು ಮುದ್ದೆ ಅಂತಾರೆ ನಮ್ಮ ಕಡೆ ಆಡು ಭಾಷೆಯಲ್ಲಿ. ಅದನ್ನೆಲ್ಲ ಇಟ್ಟು ಇಲ್ಲಿ ಪೂಜೆ ಮಾಡಿ ಅದನ್ನೆಲ್ಲ ತಗೊಂಡೋಗಿ ಮತ್ತೆ ಗಂಗೆಗೆ ಪೂಜೆ ಮಾಡೋದು ಆಗ್ತದೆ.
ಕಾರಣಕರ್ತೆಲ್ಲ ಎಸ್ ರಾಮೇಗೌಡರು.
ಆ, ಇದೆಲ್ಲ ಮುಂದೆ ಪೂರ್ವಜರೆಲ್ಲ ನಡ್ಕೊಂಡು ಹೋಗ್ತಾ ಇತ್ತು. ಮುಂಚೆ ಮೂರು ಗುಡಿ, ಮೂರು ಕಲ್ಲು ಹಾಕಿ ಒಂದು ಗುಡಿ ಇತ್ತು. ಅದನ್ನ ನಮ್ಮ ಪೂರ್ವಿಕರ ಕಾಲದಿಂದ ಹಂಗೇ ಬರ್ತಾ ಇತ್ತು. ಈಗ ಅದನ್ನ ನೋಡ್ತಾ ಏನೋ ಒಂದು ಏನಾದರೂ ಒಂದು ಮಾಡಬೇಕು ಅಂತ ಅನಿಸಿ ನಮ್ಮ ಗೆಳೆಯರು, ಗ್ರಾಮಸ್ಥರು ಎಲ್ಲ ಸೇರಿ, ಆಮೇಲೆ ನಮ್ಮ ನಮ್ಮದು ಗ್ರಾಮದಲ್ಲಿ ಇಲ್ಲಿಂದ ಹೋಗಿ ಬೆಂಗಳೂರಲ್ಲಿ ಹೊರಗಡೆಯಿಂದ ಹೋಗಿ ನೆಲೆಸಿರ್ತಕ್ಕಂಥವ್ರು ಎಲ್ಲರೂ ಸೇರಿ ಒಂದು ಗ್ರೂಪ್ ಮಾಡಿದ್ವಿ, ಗ್ರಾಮ ಬಂಧು ಸೇವಾ ಸಮಿತಿ ಅಂತ. ಆ ಗ್ರಾಮ ಬಂಧು ಸೇವಾ ಸಮಿತಿ ಸದಸ್ಯರು, ಗ್ರಾಮಸ್ಥರು, ಗ್ರಾಮದ ಹಿರಿಯರು ಎಲ್ಲ ಸೇರಿ ಇವತ್ತು ಈ ಒಂದು ಜೀರ್ಣೋದ್ಧಾರ ಕಾರ್ಯನ ಒಂದು ವರ್ಷ ಆಯಿತು ಸ್ಟಾರ್ಟ್ ಮಾಡಿ. ಎರಡೂ ದೇವಸ್ಥಾನವು ಇವತ್ತು ಪೂರ್ಣ ಆಗಿ ಪ್ರತಿಷ್ಠಾಪನಾ ಕಾರ್ಯಕ್ರಮನ ಹಮ್ಮಿಕೊಂಡಿದ್ದೀವಿ. ಗ್ರಾಮಸ್ಥರೆಲ್ಲರೂ ಸೇರಿ, ಹಿರಿಯರು ಸಿರಿಯರು, ನಮ್ಮಲ್ಲಿ ಇಲ್ಲಿ ಜಾತಿ ಭೇದ ಇಲ್ಲ, ರಾಜಕೀಯದವರ ಪ್ರವೇಶ ಇಲ್ಲ. ಬರೀ ಗ್ರಾಮಸ್ಥರು ನಮ್ಮ ಸ್ವಯಾರ್ಜಿತ ಸ್ವಂತ ಹೆಬ್ಬಟ್ಟಿಂದ ಇವತ್ತು ಈ ಮಟ್ಟಕ್ಕೆ ಬಂದಿದೆ. ಮುಂದೆನೂ ಸಹ ಇದೇ ರೀತಿ ನಡ್ಕೊಂಡು ಹೋಗ್ಲಿ ಅಂತ ಆ ಗ್ರಾಮ ದೇವತೆ ಗಂಗಮ್ಮನ್ನ ಆಶಿಸ್ತೇನೆ.